ನಮ್ಮ ಹಳ್ಳಿ ಜನ ಯಾವ್ದನ್ನು ತುಂಬಾ ಸಿಂಪಲ್ ಆಗಿ ಅದ್ಭುತವಾಗಿ ಹೇಳ್ತಾರೆ. ಅವ್ರೊಂದ್ ಸಿಂಪಲ್ ಆಗಿ ಹೆಸರು ಕೊಟ್ರು ಅದಕ್ಕೆ, ದೇವ್ರು. ಸೊ ಬ್ಲ್ಯಾಕ್ ಕಲರ್ ಹಾಕೋದ್ರಿಂದ ಇಷ್ಟೆಲ್ಲಾ ವಾಸಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಬ್ಲ್ಯಾಕ್ ಯಾಕೆ ಹಚ್ಚಬೇಕು? ಬ್ಲ್ಯಾಕ್ ಕಲರ್ದು ಒಂದು ಗುಣ ವಿಶೇಷತೆ ಏನು? ಬ್ಲ್ಯಾಕ್ ಅಂದ್ರೆ ಏನ್ ಗೊತ್ತಾ? ಇದನ್ನ ಸಂಸ್ಕೃತದಲ್ಲಿ ತಾಮಸಿಕ ಅಂತ ಕರೀತಾರೆ. ಇನ್ನು ನಿಮ್ಮ ಲೇಮ್ಯಾನ್ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಆಗೋ ತರ ಹೇಳ್ಬೋದಂದ್ರೆ ಜೀರೋ ಸ್ಟೇಟ್, ಶೂನ್ಯ. ಸೊ ಆಯುರ್ವೇದಿಕ್ ಮತ್ತೆ ಚೈನೀಸ್ ಫಿಲಾಸಫಿಯಲ್ಲಿ ಹೇಗೆ ಹೇಳ್ತಾರೆ ಅಂತಂದ್ರೆ, ಪ್ರಪಂಚ ಹೇಗೆ ಸೃಷ್ಟಿಯಾಯ್ತು ಅಂತಂದ್ರೆ ಶೂನ್ಯದಿಂದ. ಎಲ್ಲಿಂದ? ಶೂನ್ಯದಿಂದ. ಆ ಶೂನ್ಯದಿಂದ ಬಂದಿರತಕ್ಕಂತ ಒಂದು ಎನರ್ಜಿನೇ ನಿಮ್ಮ ಒಂದು ಆತ್ಮ. ಆ ಎನರ್ಜಿ ಸ್ಪ್ಲಿಟ್ ಆಗಿ ನಿಮ್ಮ ಒಂದು ಜನನ ಏನಾಗುತ್ತೆ, that is ಬರ್ತ್, ಹುಟ್ಟು. ಈ ಶೂನ್ಯದ ಒಂದು ಗುಣ ಏನಂದ್ರೆ it never changes, ಮತ್ತೆ ಇನ್ಫಿನೈಟ್, ಅದಕ್ಕೊಂದು ಆದಿ ಅಂತ್ಯ ಇಲ್ಲ, ಮತ್ತೆ ಇನ್ವಿಸಿಬಲ್. ಈ ಶೂನ್ಯದಿಂದ ಏನೇ ಒಂದು ಸೃಷ್ಟಿ ಆದ್ರೆ ಆ ಶೂನ್ಯ ನಿಮಗ್ ನಾನು ಹೇಳಿದೆ, ಆ ಏನೇ ಸೃಷ್ಟಿ ಆದ್ರೂ ಅದು ವಾಪಸ್ ತಗೊಳತ್ತೆ. ಆ ವಾಪಸ್ ಹೋಗೋ ಎನರ್ಜಿನ ನಾವು ಡೆತ್ ಅಂತೀವಿ. ನೀವು ಸುಮಾರು ಕಡೆ ಕೇಳಿರ್ತೀರ, ಓದಿರ್ತೀರ. ನೀವು ನೋಡೋ ಪ್ರತಿ ಒಂದು ಹುಟ್ಟು ಎಲ್ಲಿಂದ ಆಗುತ್ತೆ ಅಂದ್ರೆ ಶೂನ್ಯದಿಂದ. ನೀವು ತಾಯಿ ಗರ್ಭದಿಂದ ಆಚೆ ಬರೋದಕ್ಕಿಂತ ಮುಂಚೆ ತಾಯಿ ಗರ್ಭ ಏನಾಗಿತ್ತು? ಖಾಲಿ, ಶೂನ್ಯ. ನಿಮ್ಮ ಜೀವನದ ಪ್ರತಿ ಆಗು ಹೋಗುಗಳು ಶೂನ್ಯ ಕನೆಕ್ಟ್ ಆಗಿರುತ್ತೆ. ಇವನ್ ಸೈಂಟಿಸ್ಟ್ ಹೇಳ್ತಾರೆ, ಎಂಟೈರ್ ಯೂನಿವರ್ಸ್ ಹೆಂಗ್ ಕ್ರಿಯೇಟ್ ಆಯ್ತಂದ್ರೆ it created from single atom ಅಂತೇಳಿ. ಅಸ್ಟ್ರಾನಮಿ ಓದಿ, ಅದರಲ್ಲಿ ಸೋಲಾರ್ ಸಿಸ್ಟಮ್ ಹೇಗ್ ಕ್ರಿಯೇಟ್ ಆಯ್ತು, ಗ್ಯಾಲಾಕ್ಸೀಸ್ ಹೇಗ್ ಕ್ರಿಯೇಟ್ ಆಯ್ತು, ಅದೆಲ್ಲ ಹೇಳ್ತಾರೆ. ಬಿಗ್ ಬ್ಯಾಂಗ್ ಥಿಯರಿ. ಆ ಬಿಗ್ ಬ್ಯಾಂಗ್ ಥಿಯರಿ ಪ್ರಕಾರ ಸೃಷ್ಟಿ, ಬ್ರಹ್ಮಾಂಡದ ಸೃಷ್ಟಿ ಹೇಗಾಯ್ತು ಅಂದ್ರೆ, ಬ್ರಹ್ಮಾಂಡ ಸೃಷ್ಟಿಯಾಗಿರೋದು ಪಿಂಡಾಂಡದಿಂದ. ಪಿಂಡ ಅಂದ್ರೆ ಕಣ್ಣಿಗೆ ಕಾಣಲ್ಲ, ಚಿಕ್ಕದು. ಆ ಒಂದು ಸೃಷ್ಟಿ ಏನಾಗಿದೆ ಅಲ್ವಾ, ಆ ಸೃಷ್ಟಿ ಆಗಿರೋದು ಶೂನ್ಯದಿಂದ. ಬಟ್ ಶೂನ್ಯದ ಗುಣ ಏನಂದ್ರೆ ಎಲ್ಲದನ್ನು ತಗೊಳತ್ತದು. ಈ ಸೈನ್ಸ್ ಅಲ್ಲಿ ಬ್ಲ್ಯಾಕ್ ಹೋಲ್ ಅಂತಾರಲ್ವಾ, ಬ್ಲ್ಯಾಕ್ ಹೋಲ್ ಅಲ್ಲಿ ಎಷ್ಟು ಗುರುತ್ವಾಕರ್ಷಣೆ ಇರುತ್ತಂದ್ರೆ ಆ ಬ್ಲ್ಯಾಕ್ ಹೋಲ್ ಹತ್ತಿರ ಇವನ್ ನಕ್ಷತ್ರ ಭೂಮಿ ಆದೋದ್ರೂ ನುಂಗಾಕ್ಬಿಡುತ್ತೆ. ಅಷ್ಟು ಬೃಹದಾಕಾರವಾದ ಒಂದು ಅಂಧಕಾರ ಅದು. ನಮಗೆ ಸೈನ್ಸ್ನ ಇಲ್ಲಿವರೆಗೆ ನೋಡಿರೋದು ಬ್ಲ್ಯಾಕ್ ಹೋಲ್ ಮಾತ್ರ. ಬಟ್ ನಿಮ್ಮ ಕಣ್ಣೆದುರಿಗೆ ಏನೆಲ್ಲ ಕಾಣುತ್ತಂದ್ರೆ, ನಿಮ್ಗೆ ಒಂದು ಪಿಕ್ಚರ್ ಕಾಣಿಸುತ್ತೆ ಅಂದ್ರೆ ಅದ್ರ ಅರ್ಥ ಏನು? ಆ ಪಿಕ್ಚರ್ ಹಿಂದ್ಗಡೆ ಡಾರ್ಕ್ನೆಸ್ ಇರುತ್ತೆ, ಇಲ್ಲಾಂದ್ರೆ ಪಿಕ್ಚರ್ ಕಾಣಿಸಲ್ಲ ಅಲ್ವಾ? ಅದೇ ತರ ನಿಮ್ ಕಣ್ಣೆದುರಿಗೆ ಒಂದು ಬ್ರಹ್ಮಾಂಡ ಕಾಣ್ತಾ ಇದೆ, ನಕ್ಷತ್ರಗಳು ಕಾಣ್ತಾ ಇದೆ ಅಂದ್ರೆ ಅದ್ರ ಅರ್ಥ ಅದ್ರ ಹಿಂದ್ಗಡೆ ಅಂಧಕಾರ ಇದೆ. ಆ ಅಂಧಕಾರ ಶೂನ್ಯ.
ಚೈನೀಸ್ ಫಿಲಾಸಫಿಯಲ್ಲಿ ಇದನ್ನ ದಾವೋ ಅಂತಾರೆ. ಮಾಡರ್ನ್ ಸ್ಪಿರಿಚುವಲ್ ಗುರುಸ್ ಏನಂತಾರೆ ಅಂದ್ರೆ ಇದನ್ನ ಯೂನಿವರ್ಸಲ್ ಕಾನ್ಶಿಯಸ್ನೆಸ್ ಅಂತಾರೆ. ನಿನ್ನೊಳಗಿರೋದು ಕಾನ್ಶಿಯಸ್ನೆಸ್ ಎಲ್ಲಿಂದ ಬಂತು? ಯೂನಿವರ್ಸಲ್ ಕಾನ್ಶಿಯಸ್ನೆಸ್ ಇಂದ ಅಂತ ಅವ್ರು ಕೊಟ್ಕೊಂಡಿರೋ ಹೆಸರು. ನಮ್ಮ ಹಳ್ಳಿ ಜನ ಯಾವ್ದನ್ನು ತುಂಬಾ ಸಿಂಪಲ್ ಆಗಿ ಅದ್ಭುತವಾಗಿ ಹೇಳ್ತಾರೆ. ಅವ್ರೊಂದ್ ಸಿಂಪಲ್ ಆಗಿ ಹೆಸರು ಕೊಟ್ರು ಅದಕ್ಕೆ ದೇವ್ರು. ಹೆಸರು ಕೊಟ್ಟಿದ್ ನಾವೇ, ದೇವ್ರು. ಎಲ್ಲಾರು ನೀ ಎಲ್ಲಿಂದ ಹುಟ್ಟಿದೀಯಪ್ಪ ಅಂದ್ರೆ, ನಿನ್ನ ಆತ್ಮ ಎಲ್ಲಿಂದ ಬಂದಿದೆ ಅಂದ್ರೆ ಪರಮಾತ್ಮದಿಂದ ಬಂದಿದೆ. ಆ ಪರಮಾತ್ಮ ಅಂದ್ರೆ ಏನು? ಆ ಆತ್ಮ, ಆತ್ಮಲಿಂಗ, ಶಿವನ ಆತ್ಮಲಿಂಗ ಉದ್ದ ಅಗಲ ಅಳಿಯೋದಕ್ಕೆ ಕೃಷ್ಣ ಮತ್ತೆ ಬ್ರಹ್ಮ ಇಬ್ರು ಜಗಳಾಡ್ತಾರಂತೆ, ನಾನ್ ದೊಡ್ಡವನು ನೀನ್ ದೊಡ್ಡವನಂತ. ಅವ ಶಿವ ಹೇಳ್ತಾನಂತೆ, ಈ ಆತ್ಮಲಿಂಗನ ಉದ್ದ ಅಗಲ ಅಳ್ಕೊಂಬನ್ನಿ, ಯಾರು ಅಳಿತಾರ ಅವರೇ ದೊಡ್ಡವ್ರಂತ. ಸೊ ಬ್ರಹ್ಮದೇವ ಪಾತಾಳ ಲೋಕಕ್ಕೆ ಹೋದಂತೆ, ಕೃಷ್ಣ ಮೇಲೆ ಹೋದಂತೆ. ಆದಿ ಕೊನೆ ಇಲ್ಲ. ಇಬ್ರು ವಾಪಸ್ ಬಂದ್ರಂತೆ, ನಮ್ ತಪ್ಪಾಯ್ತು, ಉದ್ದ ಅಗಲ ಅಳಿಯಕ್ ಆಗ್ಲಿಲ್ಲ ಅಂತ. ಯಾಕೆ ಅಂದ್ರೆ ಶೂನ್ಯಗೆ ಆ ಒಂದು ಆತ್ಮಲಿಂಗದ ಸಂಕೇತನ ಬ್ಲ್ಯಾಕ್ ಕಲರ್ ಅಲ್ಲಿ ಯಾಕೆ ನಾವು ಇದು ಮಾಡ್ತೀವಿ ಅಂದ್ರೆ ಅದು ಶೂನ್ಯದ ಸಂಕೇತ. ಶೂನ್ಯ ಅಂದ್ರೇನೆ ಪರಮಾತ್ಮ, ಶೂನ್ಯ ಅಂದ್ರೇನೆ ಆದಿ.